ಸ್ನೇಹಿತರೆ ನಮಸ್ಕಾರ. ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ನೋಡೋಣ. Karnataka good news, Bengaluru Yeshwantpur ಮಾರುಕಟ್ಟೆ, ಹಾಸನ್ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಇದೊಂದು ಫಸ್ಟ್ ಕೆಲಸ ಮಾಡಿ. ಯಾಕಂದರೆ ದಿನನಿತ್ಯ ನಾನು ಬಿಡುವಂಥ ನೋಟಿಫಿಕೇಷನಿಂದ ತಮ್ಮೆಲ್ಲರಿಗೂ ಬರ್ತಾ ಇರ್ತಾವ ನೋಡಿ. ಮತ್ತು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಪ್ರತಿ 60 ಕೆ ಜಿಗೆ 2600 ರೂಪಾಯಿಯಿಂದ 3900 ರೂಪಾಯಿ ತನಕ ಇವತ್ತು ಟೆಂಡರ್ ಮಾರ್ಕೆಟಲ್ಲಿ ಆಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3200 ರೂಪಾಯಿಯಿಂದ 6000, 6400, 6600 ರೂಪಾಯಿ ತನಕ ಇವತ್ತು ಹರಾಜದಲ್ಲಿ ಬೆಳಗಿನ ಜಾವ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಜಿಂಜರ್ ಕಾ ರೇಟ್ ಅಪ್ಡೇಟ್ ಆಗಿದೆ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋದಾದರೆ ದಿನನಿತ್ಯ ದಿನಕ್ಕೆ ಸ್ವಲ್ಪ ರೇಟ್ ಹೆಚ್ಚಾಗ್ತದೆ ಅಂತ ಅನ್ಬೋದು. ಆಗಲಿ, ಒಳ್ಳೆಯದೇ. ಹೊಸ ಶುಂಠಿ ಕೇಳ್ತಾ ಇದ್ದೀರಿ, ಹೊಸ ಶುಂಠಿ ನೋಡೋಣ. 2600 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 3800 ರೂಪಾಯಿ ತನಕ ಇವತ್ತು ಮಾರ್ಕೆಟಲ್ಲಿ ಟೆಂಡರ್ ಆಗಿದೆ. ಮತ್ತು ಮಧ್ಯಮ ನೋಡೋದಾದರೆ 2800, 3000 ರೂಪಾಯಿ, 3100 ರೂಪಾಯಿ, 3400 ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮತ್ತು ಶಿವಮೊಗ್ಗದಲ್ಲಿ ಎರಡು ತಳಿ ಇದೆ ನೋಡಿ, ರೆಗೋಡಿ ಮತ್ತು ಹಿಮಾಚಲ ಜಿಂಜರ್ ರೇಟ್. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತೊಂದು ಪ್ರತಿ 60 ಕೆ ಜಿಗೆ ನೋಡೋದಾದರೆ 3200 ರೂಪಾಯಿಯಿಂದ 3600, 3500, 3700 ರೂಪಾಯಿಗೆ ಟಾಪ್ ರೇಟು. ಇವತ್ತಿನ ಒಂದು ವಿಶೇಷತೆ ಅಂದರೆ ಶುಂಠಿ ಸ್ವಲ್ಪ ರೇಟ್ ಜಾಸ್ತಿನೇ ಆಗ್ಯದ ಅನ್ಬೋದು ಎಲ್ಲ ಕಡೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4300 ರೂಪಾಯಿ, ಅಂದರೆ ಚಕ್ಕೆ ತುಂಡು ಚಿಕ್ಕ ಚಿಕ್ಕದಿದ್ದಿದ್ದು. ಮತ್ತು ಅದಕ್ಕಿಂತ ಸ್ವಲ್ಪ ಚೆನ್ನಾಗಿದ್ದಿದ್ದು ಶುಂಠಿ ನೋಡೋದಾದರೆ 4700 ರೂಪಾಯಿಂದ ಗರಿಷ್ಠ ಕನಿಷ್ಠ 6200 ರೂಪಾಯಿ ತನಕ ಇವತ್ತು ಮಾರ್ಕೆಟಲ್ಲಿ ಹರಾಜಾಗಿದೆ. ಮತ್ತು ರೆಗೋಡಿ ಜಿಂಜರ್ ರೇಟ್ ಬೆಲೆ ನೋಡೋಣ. ಶುಂಠಿ ಬೆಲೆ 60 ಕೆ ಜಿಗೆ 2800 ರೂಪಾಯಿಂದ 3500 ರೂಪಾಯಿ ತನಕ ಇವತ್ತು ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಒಳ್ಳೆಯ ರೇಟ್ ಆಗ್ಯದ ಅಂತ ಅನ್ಬೋದು. ಮತ್ತು ನಾಳೆ ಸಂಡೇ, ಸೋಮವಾರ ಕಾದು ನೋಡೋಣ ಏನು ರೇಟ್ ಆಗುತ್ತದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4600 ರೂಪಾಯಿಂದ 5400 ರೂಪಾಯಿ, 5450 ರೂಪಾಯಿ ತನಕ ಇವತ್ತು ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಮಧ್ಯಮ ನೋಡೋದಾದರೆ 4900, 5000, 5100, 5300 ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಸಿಹಿ ಸುದ್ದಿ ಅಂತ ಅನ್ಬೋದು. ಮತ್ತು ಹಾಸನ ಜಿಲ್ಲೆಯಲ್ಲಿ ನೋಡೋಣ ಬನ್ನಿ. ಪ್ರತಿ 60 ಕೆ ಜಿಗೆ ನೋಡೋದಾದರೆ 2600, 2900, 3100, 3300 ರೂಪಾಯಿ ತನಕ ಇವತ್ತು ಹರಾಜಾಗಿದೆ ನೋಡಿ ಸ್ನೇಹಿತರೆ. ಹಾಸನ ಜಿಲ್ಲೆಯಲ್ಲಿ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ.
ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4200 ರೂಪಾಯಿಂದ 4600, 5000, 5300, 5500 ರೂಪಾಯಿ ತನಕ ಇವತ್ತು ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ಇದಾಗಿದೆ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ಇದರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.